ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಮಹಾಲಕ್ಷ್ಮಿ ಲೇಔಟ್ನಲ್ಲಿಂದು ಆಯೋಜಿಸಿದ್ದ ಸಂಸದ್ ಕ್ರೀಡಾ ಮಹೋತ್ಸವವನ್ನು ಕೇಂದ್ರ ಅತಿ ಸಣ್ಣ, ಸಣ್ಣ, ಮಧ್ಯಮ ಕೈಗಾರಿಕೆ ಮತ್ತು ಕಾರ್ಮಿಕ ಮತ್ತು ಉದ್ಯೋಗ ಖಾತೆ ರಾಜ್ಯ ಸಚಿವೆ ಶೋಭಾ ಕರಂದ್ಲಾಜೆ ಉದ್ಘಾಟಿಸಿದರು. ಈ ವೇಳೆ ಶಾಸಕ ಗೋಪಾಲಯ್ಯ, ಮಾಜಿ ಶಾಸಕರಾದ ನೆಲ ನರೇಂದ್ರ ಬಾಬು, ಬಿಜೆಪಿ ಉತ್ತರ ಜಿಲ್ಲಾ ಘಟಕದ ಅಧ್ಯಕ್ಷ ಎಸ್ ಹರೀಶ್, ಬಿಬಿಎಂಪಿ ಮಾಜಿ ಉಪಮೇಯರ್ ಹೇಮಲತಾ ಗೋಪಾಲಯ್ಯ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಶೋಭಾ ಕರಂದ್ಲಾಜೆ ಅವರು, 2036ರ ವೇಳೆಗೆ ಭಾರತ ಪ್ರತಿಷ್ಠಿತ ಒಲಿಂಪಿಕ್ ಕ್ರೀಡಾಕೂಟ ಆಯೋಜಿಸುವ ಮಹತ್ವಾಕಾಂಕ್ಷೆ ಹೊಂದಿದೆ.
ವಿದೇಶದಲ್ಲಿ ಕೂಡ ವಿದೇಶಿಯರು ಬಂದು
ಇದರ ಪೂರ್ವಭಾವಿಯಾಗಿ ಯೋಗದ ಮೂಲಕ ಕ್ರೀಡಾಪಟುಗಳನ್ನು ಉತ್ತೇಜಿಸುವ, ಇಂದಿನ ಮಕ್ಕಳನ್ನು ಮುಂದಿನ ಕ್ರೀಡಾಪಟುಗಳನ್ನಾಗಿ ರೂಪಿಸುವ ಉದ್ದೇಶದಿಂದ ಸಂಸದ್ ಕ್ರೀಡಾ ಮಹೋತ್ಸವ ಆಯೋಜಿಸಿ ದೇಶಾದ್ಯಂತ ಕ್ರೀಡಾ ಪ್ರತಿಭೆಗಳನ್ನು ಗುರುತಿಸುವ, ಪ್ರೋತ್ಸಾಹಿಸುವ ಕೆಲಸ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಯೋಗ ಡೇ ಅಂತ ಆಚರಣೆ ಮಾಡಿದ್ವಿ. ಅದಕ್ಕಾಗಿ ಇಲ್ಲಿ ಬಂದು ಹುಳ ಅಲ್ಲ, ಕೇವಲ ಪುಸ್ತಕದ ಹುಳ ಅಲ್ಲ, ನಮ್ಮ ಮನಸ್ಸು ಗಟ್ಟಿ ಆಗ್ಬೇಕು ಮತ್ತು ದೇಹನೂ ಗಟ್ಟಿ ಆಗ್ಬೇಕು, ಆರೋಗ್ಯಕರವಾಗಿರ್ಬೇಕಂದ್ರೆ ಓದಿನ ಜೊತೆ ಕ್ರೀಡೆನೂ ಇರಬೇಕು. ಈ ದೃಷ್ಟಿಯಿಂದ ನಮ್ಮ ಟೀಚರ್ಸ್ ಇಲ್ಲಿ ಬಂದಂತವರು, ಪೋಷಕರು ಬಂದಂತವರು ಮಕ್ಕಳಿಗೆ ಉತ್ತೇಜನ ಕೊಡ್ಬೇಕನ್ನುವಂತ ವಿನಂತಿಯನ್ನ ಮಾಡಿ.
ಗೋಪಾಲಯ್ಯ, ಯೋಗವನ್ನು ಜಗತ್ತಿಗೆ ಪರಿಚಯಿಸಿದ ಕೀರ್ತಿ ನರೇಂದ್ರ ಮೋದಿಯವರಿಗೆ ಸಲ್ಲಬೇಕು. ಯೋಗದ ಜೊತೆಗೆ ಕ್ರೀಡೆಯ ಮೂಲಕ ಭಾರತ ತನ್ನ ಶಕ್ತಿ ಪ್ರದರ್ಶಿಸಬೇಕು ಎಂಬ ಉದ್ದೇಶದಿಂದ ಪ್ರಧಾನಿಯವರು ಆರಂಭಿಸಿರುವ ಸಂಸದ್ ಕ್ರೀಡಾ ಮಹೋತ್ಸವ ಯೋಜನೆ ಅರ್ಥಪೂರ್ಣ ಎಂದು ತಿಳಿಸಿದರು.
ಒಂದು ದೂರದೃಷ್ಟಿ ಏನಿದೆ, ಭಾರತವನ್ನ 2047ರ ಒಳಗೆ ಇದನ್ನ ಮೊದಲನೇ ಸ್ಥಾನಕ್ಕೆ ತಂದು ನಿಲ್ಲಿಸಬೇಕು ಅಂತಕ್ಕಂಥದ್ದು ಗುರಿ ಏನಿದೆ, ಅದು ಕ್ರೀಡೆಯಿಂದನೂ ಆಗ್ಬೇಕು ಅಂತಕ್ಕಂಥದ್ದು ನಾವೆಲ್ಲ ಅರ್ಥಕೊಂಡಿದ್ದೇವೆ.